ಆರ್ಜೆ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ.
RJ news, ಇದು ಬದಲಾವಣೆಯ ಧ್ವನಿ.
ಆರ್ಜೆ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ. ಸಿಂಧನೂರು ತಾಲೂಕಿನ ಕಲ್ಮಂಗಿ ಗ್ರಾಮದಲ್ಲಿ ನೀಡ್ಸ್ ಚನ್ನಮಲ್ಲಿಕಾರ್ಜುನ ಹಾಗೂ ಸುಜಲಾನ್ ಫೌಂಡೇಶನ್ ವತಿಯಿಂದ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜಾಗೃತಿಕ ಜಾಥಾ ಹಾಗೂ ಉಪನ್ಯಾಸ ಮತ್ತು ಸ್ವಚ್ಛತಾ ಅಭಿಯಾನ ಜರುಗಿತು. ಇಂದು ಸಿಂಧನೂರು ತಾಲೂಕಿನ ಕಲ್ಮಂಗಿ ಗ್ರಾಮದಲ್ಲಿ ನೀಡ್ಸ್ ಚನ್ನಮಲ್ಲಿಕಾರ್ಜುನ ಸಮಿತಿ ವತಿಯಿಂದ ಹಾಗೂ ಪುಣೆ ಮೂಲದ ಸುಜಲಾನ್ ಫೌಂಡೇಶನ್ ಆರ್ಥಿಕ ಸಹಕಾರದೊಂದಿಗೆ ಎಂಟನೇ ತರಗತಿಯಿಂದ ಹತ್ತನೇ ತರಗತಿಯ ಶಾಲಾ ಮಕ್ಕಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ವಿವಿಧ ಸಾಮಗ್ರಿಗಳನ್ನು ಶಾಲೆಗೆ ದಾನವನ್ನಾಗಿ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಣೆಬೆನ್ನೂರಿನ ನೀಡ್ಸ್ ಸಂಸ್ಥೆಯ ಉಳುವಪ್ಪ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಸುಜಲಾನ್ ಸಿಆರ್ಎಸ್ ಅನುದಾನದಿಂದ ಈ ಶಾಲೆಗೆ ಪ್ರತಿ ವರ್ಷ ಒಂದಲ್ಲ ಒಂದು ನೆರವು ನೀಡುತ್ತಾ ಬಂದಿದ್ದು, ಶಾಲೆಯ ವಿದ್ಯಾರ್ಥಿಗಳು ಇದರ ಸದುಪಯೋಗ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು ಎಂದರು. ನಂತರ ಶಾಲಾ ಮುಖ್ಯ ಉಪಾಧ್ಯಾಯರಾದ ಮಲ್ಲಪ್ಪ ಬಾದರ್ಲಿ ಮಾತನಾಡಿ, ಶಾಲೆಯ ಉನ್ನತೀಕರಣಕ್ಕೆ ಸಂಸ್ಥೆಯು ನೀಡುತ್ತಿರುವ ಸಹಕಾರ ಶ್ಲಾಘನೀಯ. ಇದರ ಸದುಪಯೋಗವನ್ನು ನಮ್ಮ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಸಮರ್ಪಕವಾಗಿ ಬಳಸಿಕೊಳ್ಳುತ್ತಾರೆ ಎಂದರು. ನಂತರ ಗ್ರಾಮದ ರಸ್ತೆ ಬೀದಿಗಳಲ್ಲಿ ಸುಮಾರು ಇಪ್ಪತ್ತೈದು ಕೆಜಿಗಿಂತ ಹೆಚ್ಚು ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಆರಿಸಿ ಗ್ರಾಮ ಪಂಚಾಯತಿ ಕಸದ ಗಾಡಿಗೆ ನೀಡಿದರು. ಶಾಲಾ ಮಕ್ಕಳಿಂದ ಪ್ಲಾಸ್ಟಿಕ್ನಿಂದ ಉಂಟಾಗುವ ಅಪಾಯಗಳನ್ನು ಘೋಷಣೆ ಕೂಗುವ ಮೂಲಕ ಗ್ರಾಮದಲ್ಲಿ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಆಂಜನೇಯ ಚಿಕ್ಕಬೇರ್ಗಿ, ಪಿಡಿಒಗಳಾದ ಹುಚ್ಚಪ್ಪ, ಶಿಕ್ಷಕರಾದ ವೀರೇಶ್ ಗೋನ್ವಾರ್, ದೊಡ್ಡಬಸವರಾಜ್, ಲಕ್ಷ್ಮೀದೇವಿ, ಸುಜಲಾನ್ ವ್ಯವಸ್ಥಾಪಕರಾದ ಸುಜಾತ, ಸೀಡ್ಸ್ ಸಂಸ್ಥೆಯ ಉಳುವಪ್ಪ, ಚನ್ನಮಲ್ಲಿಕಾರ್ಜುನ ಸಂಸ್ಥೆಯ ಅಯ್ಯನಗೌಡ ಹೊಸಮನಿ ಇನ್ನಿತರರು ಉಪಸ್ಥಿತರಿದ್ದರು. ನಿನ್ನೆ ಬೀದರ್ನಲ್ಲಿ ವೀರ ಕನ್ನಡಿಗರ ಸೇನೆ ವಿಶ್ವ ಕನ್ನಡಿಗರ ಸಂಸ್ಥೆ ವತಿಯಿಂದ ನಡೆದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯೋತ್ಸವ ರತ್ನ ಪ್ರಶಸ್ತಿಯನ್ನು ಪಡೆದಂಥ ಸಮಾಜ ಸೇವಕರಾದ ಉಸ್ಮಾನ್ ಪಾಷರವರನ್ನು ಕಲ್ಪವೃಕ್ಷ ಫೌಂಡೇಶನ್ ರವರು ಸನ್ಮಾನಿಸಿ ಗೌರವಿಸಿ ಅಭಿನಂದನೆಗಳನ್ನು ಸಲ್ಲಿಸಿದರು.
ಕರ್ನಾಟಕ ರಾಜ್ಯೋತ್ಸವ ರತ್ನ ಪ್ರಶಸ್ತಿಗೆ ಪ್ರದಾನರಾದ ಉಸ್ಮಾನ್ ಪಾಷಾ ಶಾ ಮಕಾಂದಾರ್ ಅವರಿಗೆ ಇಂದು ಕಲ್ಪವೃಕ್ಷ ಕರ್ನಾಟಕ ಫೌಂಡೇಶನ್ ವತಿಯಿಂದ ಸನ್ಮಾನಿಸಲಾಯಿತು. ಉಸ್ಮಾನ್ ಪಾಷಾ ಶಾ ಮಕಾಂದಾರ್ ಅವರ ಸೇವೆಯನ್ನು ಗುರುತಿಸಿ ಸನ್ಮಾನಿಸಿದ ವೀರ ಕನ್ನಡಿಗರ ಸಂಸ್ಥೆಗೂ ಸ ಅಭಿನಂದನೆಗಳು ಹಾಗೂ ಇವರ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚಿನ ಅನೇಕ ರೀತಿಯಲ್ಲಿ ಮಾಡುತ್ತಾ ಬರಲಿ ಎಂದು ನಮ್ಮ ಕಡೆಯಿಂದ ಶುಭಾಶಿಸ್ತೇವೆ.
ಸಿಂಧನೂರು ತಾಲೂಕಿನ ಗಾಂಧಿನಗರ ಗ್ರಾಮದ ಮಹಾಶಿವಾಲಯದಲ್ಲಿ ಲಕ್ಷ ದೀಪೋತ್ಸವ ಹಾಗೂ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ಬಲು ವಿಜೃಂಭಣೆಯಿಂದ ಜರುಗಿದವು.